ಒಲುಮೆಯೇ ಬಾಳಿನ ಮುನ್ನುಡಿ, ಬಾಳ್ವೆ ಹೃದಯದ ಕನ್ನಡಿ, ಜಾರಿ ಬೀಳದೆ ಮೆಲ್ನಡಿ. परमपूज्य ಗುರುದೇವ್ ಯೋಗಿರಾಜ್ ಸ್ವಾಮಿ ನಿಖಿಲೇಶ್ವರಾನಂದರ ಹೃದಯಾಂತರಾಳದಿಂದ ಹೊರಹೊಮ್ಮಿದ ಪವಿತ್ರತಮ ದಿವ್ಯ ದೇವಗಂಗೆ ಸಚ್ಚಿದಾನಂದ ಸ್ತವನ. ಅತ್ಯಂತ ಉಚ್ಚಕೋಟಿಯ ಶಿಷ್ಯರಾದ ಗುರುದೇವರು ತಮ್ಮ ಆರಾಧ್ಯ ದೈವ, ಸಮಸ್ತ ಬ್ರಹ್ಮಾಂಡದ ಆಧ್ಯಾತ್ಮಿಕ ಶಕ್ತಿ ಕೇಂದ್ರವಾದ ಭಗವತ್ಪಾದ್ ಸ್ವಾಮಿ ಸಚ್ಚಿದಾನಂದರ ಪರಮ ಸೌಭಾಗ್ಯದಾಯಕ ಸ್ಮರಣೆಯನ್ನು, ದಿವ್ಯ ಸ್ತುತಿಯನ್ನು ಮಾಡುತ್ತಾ ಅಶ್ರುಪೂರಿತವಾಗಿ ತಮ್ಮ ಹೃದಯದ ಅತ್ಯಂತ ಕೋಮಲತಮ ಭಾವನೆಗಳ ಮೂಲಕ ಕೇಳುಗರ ಮನಸ್ಸು ಹೃದಯಗಳನ್ನು ಭಕ್ತಿ ರಸಗಂಗೆಯಲ್ಲಿ ಸಂಪೂರ್ಣವಾಗಿ ಮುಳುಗಿಸಿಬಿಟ್ಟಿದ್ದಾರೆ. ಜೀವನದ ಆಧಾರ ಗುರು. ಜೀವನದ ಅತ್ಯಂತ ಪವಿತ್ರತಮ ಸಂಬಂಧ ಗುರು ಶಿಷ್ಯ ಸಂಬಂಧ. ಈ ಸಂಬಂಧದ ಅಗಾಧತೆಯನ್ನು, ಅನಂತತೆಯನ್ನು, ಪವಿತ್ರತೆಯನ್ನು ಇಡೀ ಬ್ರಹ್ಮಾಂಡಕ್ಕೆ ಸಾರಿ ಹೇಳುವ ಸಾರ್ಥಕ ಪ್ರಯತ್ನ परमपूज्य ಗುರುದೇವ್ ಯೋಗಿರಾಜ್ ಸ್ವಾಮಿ ನಿಖಿಲೇಶ್ವರಾನಂದರು ಸಚ್ಚಿದಾನಂದ ಸ್ತವನದ ಮುಖಾಂತರ ಮಾಡಿದ್ದಾರೆ. 1995ರಲ್ಲಿ ಪೂಜ್ಯ ಗುರುದೇವ್ ನಿಖಿಲೇಶ್ವರಾನಂದರ ದರ್ಶನ ಮತ್ತು ದೀಕ್ಷೆ ದೊರೆತದ್ದು ನನ್ನ ಜೀವನದ ಅತ್ಯಂತ ಸೌಭಾಗ್ಯದಾಯಕ ಪವಿತ್ರತಮ ಮಧುರಾತಿ ಮಧುರ ಕ್ಷಣಗಳೆಂದು ಸ್ಮರಿಸುತ್ತಾ ಇಂದಿಗೂ ಸಹ ರೋಮಾಂಚಿತನಾಗುತ್ತೇನೆ, ಗದ್ಗದಿತನಾಗುತ್ತೇನೆ. ನನ್ನ ಜೀವನವೆಂಬ ಪುಸ್ತಕಕ್ಕೆ ಅತ್ಯಂತ ಕರುಣೆಯಿಂದ ಮುನ್ನುಡಿ ಬರೆದು ಪ್ರೇಮ ಪವಿತ್ರತೆಗಳನ್ನು ಬೋಧಿಸಿ ಸಾಕ್ಷಾತ್ಕಾರದೆಡೆಗೆ ನನ್ನನ್ನು ನಿರಂತರವೂ ನಡೆಸುತ್ತಿರುವ ಮಹಾನ್ ಚೇತನವಾದ ಪೂಜ್ಯ ಗುರುದೇವರಿಗೆ ನಾನೇನು ತಾನೇ ಕೊಡಬಲ್ಲೆ? ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. 26 ವರ್ಷಗಳ ಸುದೀರ್ಘ ಕಾಯುವಿಕೆಯ ನಂತರ ಪೂಜ್ಯ ಗುರುದೇವರ ಅತ್ಯಂತ ಕರುಣೆ, ಹೃತ್ಪೂರ್ವಕ ಆಶೀರ್ವಾದಗಳಿಂದ ಸಚ್ಚಿದಾನಂದ ಸ್ತವನ ಸ್ತೋತ್ರ ರತ್ನವನ್ನು ಕನ್ನಡದಲ್ಲಿ ಅನುವಾದ ಮಾಡಿ ಅದರ ಧ್ವನಿ ಸುರುಳಿಯನ್ನು ಈಗಾಗಲೇ ಯೂಟ್ಯೂಬಿನಲ್ಲಿ ಗುರುದೇವ್ ನಿಖಿಲ್ ಅಮೃತವಾಣಿ ಚಾನಲ್ನಲ್ಲಿ ಹಾಕಿದ್ದೇನೆ. ಪೂಜ್ಯ ಗುರುದೇವರು ಹಿಂದಿಯಲ್ಲಿ ಯಾವ ರೀತಿ ಮಾತನಾಡಿದ್ದಾರೆ ಅದರ ತದ್ರೂಪು ಒಂದೇ ಒಂದು ಅಕ್ಷರವನ್ನೂ ಪದವನ್ನೂ ಬಿಡದೆ ಕನ್ನಡ ಭಾಷೆಗೆ ಅನುವಾದ ಮಾಡಲಾಗಿದೆ. ಈಗ ನಿಮ್ಮ ಕೈಲಿರುವ ಈ ಸಚ್ಚಿದಾನಂದ ಸ್ತವನ್ನ ತದ್ರೂಪು ಧ್ವನಿ ಸುರಳಿ ಯೂಟ್ಯೂಬ್ನ ನಮ್ಮ ಗುರುದೇವ್ ನಿಖಿಲ್ ಅಮೃತವಾಣಿ ಚಾನಲ್ನಲ್ಲಿ ಲಭ್ಯವಿದೆ. ಪೂಜ್ಯ ಗುರುದೇವರ ಬಗ್ಗೆ ಅತ್ಯಂತ ಗೌರವಾಭಿಮಾನಗಳನ್ನು ಹೊಂದಿರುವ ಕನ್ನಡಿಗರು ಈ ನಮ್ಮ ಕಿರು ಪ್ರಯತ್ನವನ್ನು ಖಂಡಿತವಾಗಿಯೂ ಪ್ರೋತ್ಸಾಹಿಸುತ್ತಾರೆ ಎಂಬ ದೃಢ ನಂಬಿಕೆ ನಮಗಿದೆ.
ಕಳೆದ 20 ವರ್ಷಗಳಿಂದ ಪೂಜ್ಯ ಗುರುದೇವರ ಬಗ್ಗೆ ಅತ್ಯಂತ ಗೌರವ, ಭಕ್ತಿ, ಪ್ರೇಮದಿಂದ ತನು ಮನ ಧನದೊಂದಿಗೆ ಹೃತ್ಪೂರ್ವಕ ಸೇವೆ ಸಲ್ಲಿಸುತ್ತಿರುವ ನನ್ನ ಅತ್ಯಂತ ಆತ್ಮೀಯ ಬಾಲ್ಯ ಸ್ನೇಹಿತ ಗುರುಬಾಯಿಯಾದ ಶ್ರೀನಿವಾಸ ಮೂರ್ತಿಗೆ ನಾನು ಚಿರಋಣಿಯಾಗಿದ್ದೇನೆ, ಆಭಾರಿಯಾಗಿದ್ದೇನೆ. ಹಾಗೆಯೇ ಕಳೆದ 15 ವರ್ಷಗಳಿಂದ ಪೂಜ್ಯ ಗುರುದೇವರ ಪೂಜಾ ಕಾರ್ಯಕ್ರಮಗಳಿಗೆ ಹೃತ್ಪೂರ್ವಕ ಬೆಂಬಲ ನೀಡುತ್ತಿರುವ ಕೃಷ್ಣಸ್ವಾಮಿ ಮತ್ತು ಪರಿವಾರದವರಿಗೆ, ಗೋವರ್ಧನ್, ರವಿ ವೆಂಕಟ್, ರವಿ ಪತ್ತರ್, ಇನ್ನೂ ಹಲವಾರು ಹಿತೈಷಿಗಳಿಗೆ ಪೂಜ್ಯ ಗುರುದೇವರು ಆಯುರಾರೋಗ್ಯ ಐಶ್ವರ್ಯ ನೀಡಿ ಆಶೀರ್ವದಿಸಲಿ ಎಂದು ಗುರುದೇವರ ಶ್ರೀಚರಣಗಳಲ್ಲಿ ಪ್ರಾರ್ಥಿಸುತ್ತೇನೆ. ಗುರುದೇವರ ಹಿಂದಿ ಪ್ರವಚನಗಳನ್ನು ಕನ್ನಡಕ್ಕೆ ಅನುವಾದಿಸಲೇಬೇಕೆಂಬ ಮೂಲ ಪ್ರೇರಣೆ ನನಗೆ ದೊರೆತದ್ದು ಶ್ರೀ ಭಾನುಮೂರ್ತಿಯವರಿಂದ. ಅವರಿಗೂ ಅವರ ಪರಿವಾರದವರಿಗೂ ಪೂಜ್ಯ ಗುರುದೇವರ ಕೃಪೆ ಆಶೀರ್ವಾದ ಎಂದೆಂದಿಗೂ ಇರಲಿ. ಇನ್ನು ವಯಸ್ಸಿನಲ್ಲಿ ಕಿರಿಯನಾದರೂ ಗುರುಸೇವೆಯನ್ನು ಮನಸ್ಫೂರ್ತಿಯಾಗಿ ಮಾಡುತ್ತಿರುವ ಮಯೂರ್ ಈ ಪುಸ್ತಕದ ಮುದ್ರಣದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾನೆ. ಅವನಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆ, ಗುರುದೇವರ ಆಶೀರ್ವಾದಗಳು ಹಾಗೂ ಈ ಪುಸ್ತಕವನ್ನು ಅಂದವಾಗಿ ಮುದ್ರಿಸಿಕೊಟ್ಟಿರುವ ಎಸ್ ಕಾಂತರಾಜುರವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆ ಮತ್ತು ಗುರುದೇವರ ಆಶೀರ್ವಾದಗಳು. ಈಗ ಈ ಮುನ್ನುಡಿಗೆ ಮುಕ್ತಾಯ. ಗುರುದೇವ, ಯಾರು ಬಲ್ಲರು ಯಾರ ಸೇವೆಗೆ ಸೋತು ನೀನು ಒಲಿವೆಯೋ, ಯಾರು ಅರಿಯರು ಯಾರ ಕೂಗಿಗೆ ನೀನು ಧಾವಿಸಿ ಬರುವೆಯೋ, ಯಾರ ಹೃದಯದ ಗುಡಿಯಲಿಂದು ಜ್ಯೋತಿ ನೀನಾಗಿರುವೆಯೋ, ಜ್ಯೋತಿ ನೀನಾಗಿರುವೆಯೋ, ತ್ವದೀಯಂ ವಸ್ತು ನಿಖಿಲಂ ತುಭ್ಯಮೇವಂ ಸಮರ್ಪಯೇತ್. ಜೈ ಗುರುದೇವ್. ಅತ್ಯಂತ ಕೃತಜ್ಞತಾಪೂರ್ವಕವಾಗಿ ಗುರೂಜಿ ನಿಖಿಲ್ ಸಚ್ಚಿದಾನಂದ, ಗುರುದೇವರ ಪ್ರಿಯ ಶಿಷ್ಯ ಹಾಗೂ ಅನುವಾದಕ.